ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಭಾರತ- ಇಯು ಹೊಸ ದೋಸ್ತಿ ಬಂಧ, ಐದು ದಿನಗಳ ಮಾತುಕತೆ ಇಂದು ಆರಂಭ. ಮುಂದಿನ ವರ್ಷ ಬಸವ ಕಲ್ಯಾಣದಲ್ಲಿ ವಚನ ವಿಶ್ವವಿದ್ಯಾಲಯ, ಸಿಎಂ ಬಸವ ಸಂಸ್ಕೃತಿ ಅಭಿಯಾನದ ಸಮಾರೋಪದಲ್ಲಿ ಸಿದ್ದರಾಮಯ್ಯ ಭರವಸೆ. ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ, ನೂರ ಒಂಬತ್ತು ಕೋಟಿ ಮನೆಗಳ ಸಮೀಕ್ಷೆ ಪೂರ್ಣ, ಕೊಪ್ಪಳ ಪ್ರಥಮ, ಹಾವೇರಿಗೆ ಎರಡನೇ ಸ್ಥಾನ. ಚುನಾವಣೆ ವ್ಯವಸ್ಥೆಯಲ್ಲಿ ಹದಿನೇಳು ಹೊಸ ಬದಲಾವಣೆ, ಬಿಹಾರ ವಿಧಾನಸಭೆ ಚುನಾವಣೆಯಲ್ಲಿ ಅಳವಡಿಕೆ, ಬಳಿಕ ದೇಶಾದ್ಯಂತ ಎಲ್ಲ ಚುನಾವಣೆಗೆ ಅನ್ವಯ. ಐಸಿಸಿ ಮಹಿಳಾ ಏಕದಿನ ವಿಶ್ವಕಪ್, ಭಾರತದ ಆಲ್ರೌಂಡರ್ ಆಟಕ್ಕೆ ಶರಣಾದ ಪಾಕಿಸ್ತಾನ, ಪಾಕಿಸ್ತಾನ ವಿರುದ್ಧ ಭಾರತಕ್ಕೆ ಎಂಬತ್ತೆಂಟು ರನ್ ಜಯ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ದಸರಾ ಗಜಪಡೆಗೆ ಭಾವಪೂರ್ಣ ಬೀಳ್ಕೊಡುಗೆ, ಒಲ್ಲದ ಮನಸ್ಸಿನಿಂದಲೇ ಕಾಡಿನತ್ತ ಪಯಣಿಸಿದ ಹದಿನಾಲ್ಕು ಆನೆಗಳು, ಅರಮನೆ ಆವರಣದಲ್ಲಿ ಭಾವನಾತ್ಮಕ ಸನ್ನಿವೇಶ. ಸಿ ದರ್ಜೆ ದೇವಾಲಯದ ಅಭಿವೃದ್ಧಿಗೆ ವಿಷನ್ ಗ್ರೂಪ್, ಪ್ರತ್ಯೇಕ ವಿಷನ್ ಗ್ರೂಪ್ಗಳು ರಚಿಸಲು ಮುಂದಾದ ಸರ್ಕಾರ, ನಿರ್ವಹಣೆ ಇಲ್ಲದ ದೇವಾಲಯಗಳ ಸಮೀಕ್ಷೆಗೆ ಸೂಚನೆ. ಕರ್ನಾಟಕದಲ್ಲೂ ಎರಡು ಕಳಪೆ ಕೆಮ್ಮಿನೌಷಧಿ ಪತ್ತೆ, ಕೇಂದ್ರ ಕಾಫ್ ಸಿರಪ್ ಬಗ್ಗೆ ರಾಜ್ಯದಲ್ಲೂ ಆತಂಕ. ಸ್ವದೇಶಿ ನೌಕೆ ಆಂಡ್ರೋತ್ ಇಂದು ಲೋಕಾರ್ಪಣೆ, ಜಲಂತರ್ಗಾಮಿ ನಿಗ್ರಹ ಯುದ್ಧ ನೌಕೆ ಆಂಡ್ರೋತ್ ಶೇಕಡಾ ಎಂಬತ್ತರಷ್ಟು ಸ್ವದೇಶಿ ಉತ್ಪನ್ನ ಬಳಸಿ ನಿರ್ಮಿಸಲಾದ ನೌಕೆ. ಪಶ್ಚಿಮ ಬಂಗಾಳದಲ್ಲಿ ಭೂಕುಸಿತಕ್ಕೆ ಇಪ್ಪತ್ತು ಜನ ಸಾವು, ಪ್ರವಾಹದಲ್ಲಿ ಕೊಚ್ಚಿಹೋದ ರಸ್ತೆಗಳು, ಮನೆಗಳಿಗೆ ಹಾನಿ, ಹಲವರು ನಾಪತ್ತೆ.